ದಾಂಡೇಲಿಯ ಡಿಎಫ್ಎ ಮೈದಾನದಲ್ಲಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಚಾಲನೆ. ಜಿಲ್ಲಾಡಳಿತ ಉತ್ತರ ಕನ್ನಡ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉತ್ತರ ಕನ್ನಡ, ಶಾಲಾ ಶಿಕ್ಷಣ ಇಲಾಖೆ ಶೈಕ್ಷಣಿಕ ಜಿಲ್ಲೆ ಶಿರಸಿ ಇವರ ಸಹಯೋಗದಡಿ ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ದಾಂಡೇಲಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಇಂದು ಬುಧವಾರ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಯಿತು. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿ ಸಿ ಹಾದಿಮನಿಯವರು ದಸರಾ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಿ, ಕ್ರೀಡಾಕೂಟವು ಯಶಸ್ವಿಯಾಗಿ ನಡೆಯಲಿ, ಎಲ್ಲ ಕ್ರೀಡಾಪಟುಗಳು ಪರಸ್ಪರ ಸೌಹಾರ್ದತೆಯಿಂದ ಭಾಗವಹಿಸಿ ಕ್ರೀಡಾಕೂಟವನ್ನು ಚಂದಗಾಣಿಸಿಕೊಡಬೇಕೆಂದು ಕರೆ ನೀಡಿದರು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ದಾಂಡೇಲಿ ತಾಲೂಕು ಸಂಯೋಜಕರು ಮತ್ತು ಕುಸ್ತಿ ತರಬೇತುದಾರರಾಗಿರುವ ಮಮತಾ ಕೇಳೋಜಿಯವರು ಮತ್ತು ರಾಷ್ಟ್ರೀಯ ಕುಸ್ತಿ ತರಬೇತುದಾರರಾದ ಶಿವಾನಂದ್ ಅವರ ನೇತೃತ್ವದಲ್ಲಿ ಈ ಕ್ರೀಡಾಕೂಟ ನಡೆಯುತ್ತಿದೆ. ಕ್ರೀಡಾಕೂಟದಲ್ಲಿ ತೀರ್ಪುಗಾರರಾಗಿ ದೈಹಿಕ ಶಿಕ್ಷಣ ಶಿಕ್ಷಕರುಗಳಾದ ಸೀತಾರಾಮ್ ನಾಯ್ಕ್, ಡೇವಿಡ್ ದಾನಂ, ಸಾದಿಕ್ ಬೀಡಿ, ಶಕೀಲ್ ಅತ್ತಾರ್ ಬಣದೂರ್ಕರ್, ವೀಣಾ ಪ್ರಕಾಶ್ ಮೆಹ್ತಾ, ಅಮಿನಾಬಿ, ಮಮತಾ ಕಾಮತ್ ಸೇರಿದಂತೆ ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳ ದೈಹಿಕ ಶಿಕ್ಷಣ ಶಿಕ್ಷಕರು ಭಾಗವಹಿಸಿ ಕ್ರೀಡಾಕೂಟದ ಯಶಸ್ಸಿಗೆ ಸಹಕರಿಸುತ್ತಿದ್ದಾರೆ. ಕ್ರೀಡಾಕೂಟದಲ್ಲಿ ತಾಲೂಕಿನ ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಕ್ರೀಡಾಕೂಟಕ್ಕೆ ಇವತ್ತು ಚಾಲನೆ ನೀಡಲಾಗಿದೆ.
ಹಾಂ ಸರ್.
ಆ, ಎಷ್ಟು ಜನ ಕ್ರೀಡಾಪಟುಗಳು ಬಂದಿದ್ದಾರೆ, ಹೇಗೆ?
ಒಂದ್ ಎರಡ್ ನೂರು ಕ್ರೀಡಾಪಟುಗಳು ಬಂದಿದ್ದಾರೆ ಸರ್. ಇವಾಗ ಆಲ್ರೆಡಿ ನಾವು ಇವೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಗು- ಗುಂಪು ಆಟ ಇದೆ ಸರ್.
ಸಂಜೆವರೆಗೆ ಇರುತ್ತೆ?
ಸಂಜೆವರೆಗೆ ಇರುತ್ತೆ ಸರ್.
ಮಹಿಳೆಯರಿಗೆ ಬೇರೆ,
ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ ಸರ್.
ಇದು ಓನ್ಲಿ ದಾಂಡೇಲಿ ತಾಲೂಕು?
ದಾಂಡೇಲಿ ತಾಲೂಕಿನವ್ರಿಗೆ ಮಾತ್ರ ಸರ್. ಮತ್ತೆ ದಾಂಡೇಲಿ ತಾಲೂಕದಲ್ಲಿ ವ್ಯಾಸಂಗ ಮಾಡ್ತಿರೋರ್ಗು ಬರುತ್ತೆ ಸರ್. ಹಾಂ ಸರ್.
ಜೊತೆಗೆ ಅವರು ಆಧಾರ್ ಕಾರ್ಡ್ ತರ ವ್ಯಾಸಂಗ ದಾಂಡೇಲಿ ತಾಲೂಕಿನ ಯಾವ್ದಾದ್ರು ಶಾಲಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡೋದಿದ್ರೆ ಶಾಲೆಗೆ
ಆಧಾರ್ ಕಾರ್ಡ್ ಮತ್ತೆ ಸ್ಕೂಲ್ ಐಡಿ ಸ್ಕೂಲ್ ಐಡಿ ಇದ್ರೆ ನೋಡಿ sir, school college ID.
ಈ ಕ್ರೀಡಾಕೂಟಕ್ಕೆ ದಾಂಡೇಲಿ ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳ ದೈಹಿಕ ಶಿಕ್ಷಣ ಸಕ್ರಿಯರಾಗಿ ಭಾಗವಹಿಸಿ ಸಹಕಾರವನ್ನ ಮಾಡ್ತಾರೆ.
ಶಿಕ್ಷಕರು, ಶಿಕ್ಷಕರು, ಹಾ, ಸರ್. ಭಾಗವಹಿಸಿದ್ದಾರೆ. ಹಾಂ ಸರ್.
ಧನ್ಯವಾದಗಳು.
Thank you.
ಇವತ್ತು ಗೆದ್ದವರಿಗೆ ಬಹುಮಾನ ಇವತ್ತೇ ಕೊಡ್ತೀರಾ?
ಇವತ್ತೇ ಕೊಡ್ತೀವಿ ಸರ್.
ಇದರಲ್ಲಿ ಗೆದ್ರೆ?
ಇಂಡಿವಿಜುವಲ್ ಇವೆಂಟ್ ಅಲ್ಲಿ ಫಸ್ಟ್ ಸೆಕೆಂಡ್ ಆದವರು ಸ್ಟೇ ಇದಕ್ಕೆ ಹೋಗ್ತಾರೆ ಸರ್, ಡಿಸ್ಟ್ರಿಕ್ಟ್ ಲೆವೆಲ್ಗೆ. ಗುಂಪು ಆಟದಲ್ಲಿ ಫಸ್ಟ್ ಟೀಮ್ ಮಾತ್ರ ಹೋಗುತ್ತೆ ಸರ್.